ಮಾಲಶ್ರೀ ಮ್ಯಾಮ್, ಆರಾಧನಾ ಅವರು ಇಲ್ಲೇ ಇರಬೇಕು ದಯವಿಟ್ಟು. ಮುಂದಿನ ಪ್ರಶಸ್ತಿಯನ್ನು ನೀಡೋದಕ್ಕೆ ಮತ್ತೊಬ್ಬರು ನಮ್ಮನ್ನು ಜಾಯಿನ್ ಆಗಬೇಕು, ಚಂದ್ರು ಆರ್ಟ್ಸ್ ಇದರ ಚಂದ್ರು ಸರ್. ಯಾಕಂತ ಹೇಳಿದ್ರೆ ಒಂದು ವಿಶೇಷ ಪ್ರಶಸ್ತಿಯನ್ನು ನಾವೀಗ ನೀಡ್ತಾ ಇದ್ದೀವಿ ಅಷ್ಟೇ ವಿಶೇಷವಾದಂತಹ ವ್ಯಕ್ತಿಗೆ. ಹಾಗಾಗಿ ಈ ಪ್ರಶಸ್ತಿಯನ್ನು ನೀಡೋದಕ್ಕೆ ಮಾಲಾಶ್ರೀ ಮ್ಯಾಮ್ ಹಾಗೂ ಆರಾಧನಾ ಅವರನ್ನು ಚಂದ್ರು ಸರ್ ಜಾಯಿನ್ ಆಗ್ತಿದ್ದಾರೆ. And the next category is for T N I T Great Contribution to Kannada Media. T N I T Great Contribution to Kannada Media, and the award goes to
T N T Great Contribution for Kannada Media, Shashidhar Bhat.
Shashidhar Bhat sir ಅವರಿಗೆ ಪ್ರಶಸ್ತಿ ಸಲ್ತಾ ಇದೆ. ದಯವಿಟ್ಟು ಎಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಎಲ್ಲರೂ ಎದ್ದು ನಿಂತು ಚಪ್ಪಾಳೆಯನ್ನ ತಟ್ಟಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಹಲವು ವರ್ಷಗಳಿಂದ ಸತತವಾಗಿ ಮಾಧ್ಯಮ ರಂಗದಲ್ಲಿ ಹಲವಾರು ವಿಚಾರಗಳ ಬಗ್ಗೆ ಅತ್ಯುತ್ತಮವಾಗಿ ಜನಕ್ಕೆ ಹತ್ತಿರವಾಗುವಂತಹ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸಿದಂತಹ ಶಶಿಧರ್ ಭಟ್ ಸರ್ ಅವರ ಪರವಾಗಿ ಒಂದು ಎವಿ ಇದೆ. ದಯವಿಟ್ಟು ಮೊದಲಿಗೆ ಎವಿ ಪ್ಲೇ ಆಗಲಿ ಪ್ಲೀಸ್.
ಪತ್ರಿಕಾ ರಂಗದ ಹಿರಿಯ ಜೀವ ಶಶಿಧರ್ ಭಟ್. ಶಿರಸಿಯ ಪ್ರಕೃತಿಯ ಮಧ್ಯೆ ಹುಟ್ಟಿ ಬೆಳೆದ ಇವರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬೆಂಗಳೂರು ಆಕಾಶವಾಣಿಯಲ್ಲಿ ತಮ್ಮ ವೃತ್ತಿ ಜೀವನ ಆರಂಭಿಸ್ತಾರೆ. ನಂತರ ಸಂಯುಕ್ತ ಕರ್ನಾಟಕ, ಮುಂಜಾನೆ, ಕನ್ನಡಪ್ರಭದಲ್ಲಿ ಕಾರ್ಯನಿರ್ವಹಿಸಿದ ಇವರು ನಂತರ ದೃಶ್ಯ ಮಾಧ್ಯಮಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾರೆ. ಏಷ್ಯಾನೆಟ್ ಬಳಗಕ್ಕೆ ಸೇರಿದ್ದ ಶಶಿಧರ್ ಭಟ್ ನಂತರ ತಮ್ಮದೇ ಆದ ಸುದ್ದಿ ವಾಹಿನಿಯ ಮುಖಾಂತರ ಸಖತ್ ಸದ್ದು ಮಾಡ್ತಾರೆ. ಕಾಲಾನಂತರದಲ್ಲಿ ಕಾರಣಾಂತರಗಳಿಂದ ಮಾಧ್ಯಮದಿಂದ ದೂರ ಸರಿಯುವ ಪರಿಸ್ಥಿತಿ ಬರುತ್ತೆ. ಅಷ್ಟೇ ಅಲ್ಲದೆ ವಿಪರ್ಯಾಸವೆಂದರೆ ಕೆಲ ದಿನಗಳಿಂದ ಅವರು ಅನಾರೋಗ್ಯದ ಕಾರಣದಿಂದ ಸಾವು ಬದುಕಿನ ಮಧ್ಯ ಹೋರಾಡುತ್ತಿದ್ದಾರೆ. ಈಗ ತಾನೇ ಚೇತರಿಸಿಕೊಳ್ತಾ ಇದ್ದ ಇವರು ಇಂಥ ಅಸಹಾಯಕ ಸ್ಥಿತಿಯಲ್ಲೂ ನಮ್ಮ ಆಹ್ವಾನವನ್ನ ಸ್ವೀಕರಿಸಿ ಟಿಎನ್ಐಟಿ ಸಮಾರಂಭಕ್ಕೆ ಬರೋದಿಕ್ಕೆ ಒಪ್ಪಿಗೆಯನ್ನ ನೀಡಿರುವುದು ನಮ್ಮ ಸೌಭಾಗ್ಯವೇ ಸರಿ. ಇಂಥ ಧೀಮಂತ ಪತ್ರಕರ್ತರಿಗೆ ಜೀವಮಾನ ಸಾಧನೆಗಾಗಿ ಕೊಡುತ್ತಿರುವ ಪ್ರಶಸ್ತಿ ತನ್ನ ಗೌರವವನ್ನ ಹೆಚ್ಚಿಸಿಕೊಂಡಿದೆ. ಇದು ನಮ್ಮ ಹೆಮ್ಮೆಯೂ ಹೌದು, ಅಭಿಮಾನವೂ ಹೌದು. ಪತ್ರಿಕಾ ರಂಗದಲ್ಲಿ ಸ್ವಚ್ಛ ಚಾರಿತ್ರ್ಯವನ್ನ ಉಳಿಸಿಕೊಂಡಿರುವ ಶಶಿಧರ್ ಭಟ್ ಅವರಿಗೆ T N I T media great contribution for Kannada award ನೀಡಿ ಗೌರವಿಸುತ್ತಿದೆ.
ಕೆಲವೊಂದು ಪ್ರಶಸ್ತಿಗಳು ಪ್ರಶಸ್ತಿ ಪುರಸ್ಕೃತರಿಂದಾಗಿ ಪ್ರಶಸ್ತಿಗೆ ಗೌರವ ಬರುತ್ತೆ ಅಂತ ಹೇಳ್ತಾರೆ. ಅಂತಹ ಸಮಯ ಇದು. ಹಲವಾರು ವರ್ಷಗಳಿಂದ ಬೇರೆ ಬೇರೆ ಪ್ರತಿಷ್ಠಿತ ಸುದ್ದಿವಾಹಿನಿಗಳಲ್ಲಿ ಸುದ್ದಿ ಸಂಪಾದಕರಾಗಿ ಸೇವೆಯನ್ನ ಸಲ್ಲಿಸಿ ನಮ್ಮೆಲ್ಲರ ಪ್ರೀತಿಯ ಹಿರಿಯರಾಗಿರುವ ಶ್ರೀ ಶಶಿಧರ್ ಭಟ್ ಸರ್ ಅವರಿಗೆ ಇದೀಗ ಟಿ ಎನ್ ಐ ಟಿ ಪರವಾಗಿ T N I T great contribution for Kannada media ಅವಾರ್ಡನ್ನು ಸಲ್ಲಿಸಲಾಗ್ತಾ ಇದೆ. ಮೊದಲನೆಯದಾಗಿ T N I T South Indian Media Award twenty twenty four T N I T Great Contribution for Kannada Media Shashidhar Bhat sir ಅವರನ್ನ ಈ ಪ್ರಶಸ್ತಿ ನೀಡಿ ಗೌರವಿಸಬೇಕು ಅಂತ ಮೊದಲನೇದಾಗಿ ವಿನಂತಿಸ್ತಾ ಇದ್ವಿ. ಇದೇ ಸಮಯದಲ್ಲಿ ಶಶಿಧರ್ ಸರ್ ಹಾಗೆ ಕುತ್ಕೋಬೇಕು, ಅಲ್ಲೇ ಇರಬೇಕು ಸರ್. ನಿಮ್ಮೆಲ್ರಿಗೂ ಕೂಡ ಗೊತ್ತಿರಬಹುದು, ಕಳೆದ ಹಲವು ಕಾಲದಿಂದ ಶಶಿಧರ್ ಭಟ್ ಸರ್ ಅವರ ಆರೋಗ್ಯದ ಸ್ಥಿತಿ ಅಷ್ಟಾಗಿ ಚೆನ್ನಾಗಿರಲಿಲ್ಲ. ಹಾಗಾಗಿ ಅವರು ಅವರಿಗೆ ಒಂದು ನೆರವಿನ ಹಸ್ತ ನೀಡಬೇಕು ಅಂತ ಹೇಳಿ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಚಂದ್ರು ಸರ್ ಅವರು ಒಂದು ಚೆಕ್ಕನ್ನು ನೀಡಬೇಕು ಅಂತ ಹೇಳಿ ಆಶಿಸ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಅದನ್ನು ನೀಡಬೇಕು ಅಂತ ವಿನಂತಿಸ್ತಾ ಇದ್ವಿ. ನಮ್ಮೆಲ್ಲರ ಪ್ರೀತಿಯ ಹಿರಿಯರಾಗಿರುವಂತಹ ಶಶಿಧರ್ ಭಟ್ ಸರ್ ಅವರಿಗೆ ಇದೀಗ ಐವತ್ತು ಸಾವಿರ ರೂಪಾಯಿಯ ನೆರವಿನ ಹಸ್ತವನ್ನ ನೀಡಲಾಗ್ತಾ ಇದೆ. ದಯವಿಟ್ಟು ಜೋರಾದ ಚಪ್ಪಾಳೆ ಬರಲಿ. ಚಂದ್ರು ಸರ್ ಅವರಿಗೆ ನಮ್ಮ ಟಿ ಎನ್ ಐ ಟಿ ಪರವಾಗಿ ಕೂಡ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೀವಿ. ಹಲವು ವರ್ಷಗಳಿಂದ ಕರ್ನಾಟಕಕ್ಕಾಗಿ, ಕರ್ನಾಟಕದ ಮಾಧ್ಯಮಕ್ಕಾಗಿ ದುಡಿದಂತಹ, ಮಿಡಿದಂತಹ ಹೃದಯಕ್ಕೆ ಇದೀಗ ಒಂದು ಪುಟ್ಟ ನೆರವಿನ ಹಸ್ತ ಅಷ್ಟೇ. ಇದೀಗ ಶಶಿಧರ್ ಭಟ್ ಸರ್, ನೀವೇ ಮಾತನಾಡಬೇಕು. ಮೊದಲನೇದಾಗಿ ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ. ಒಂದು ನಮ್ಮೆಲ್ಲರ ಬದುಕಿನಲ್ಲಿ ಒಂದು ಸಾರ್ಥಕ್ಯದ ಕ್ಷಣ ಅಂತ ಇರುತ್ತೆ. ಆ ಸಾರ್ಥಕ್ಯದ ಸಾರ್ಥಕ್ಯದ ಕ್ಷಣ ಯಾವತ್ತು ಬರುತ್ತೆ, ಯಾಗ ಬರುತ್ತೆ, ಏನು ಬರುತ್ತೆ ಗೊತ್ತಾಗಲ್ಲ. ನನ್ನ ನಲವತ್ತು ವರ್ಷದ ಸುಮಾರು ಪತ್ರಿಕೋದ್ಯಮದಲ್ಲಿ ನಾನು ರಾಜಕೀಯ ವರದಿಗಾರಿಕೆಯನ್ನು ಮಾಡಬಹುದು, ಅದರಂತೆ ಸುಮಾರು ಆರು ವರ್ಷಗಳ ಕಾಲ ಸಿನಿಮಾ ವರದಿಗಾರಿಕೆಯನ್ನು ಮಾಡಿದ್ದೇನೆ ನಾನು.
ರಾಜ್ಕುಮಾರ್ ಅಂತ ರಾಜ್ಕುಮಾರ್ ಅವರ ಸಂದರ್ಶನ ಮಾಡಿದವನು. ನನ್ನ ಸಾರ್ಥಕ್ಯ ಭಾವದ ಕ್ಷಣಗಳವು. ಇಂದಿರಾ ಗಾಂಧಿಯವರ ಸಂದರ್ಶನ ಮಾಡಿದಳು, ಆಕೆ ಅವರಿಗೆ ನನ್ನ ಪರಿಚಯ ಇತ್ತು ಅಂತ. ನಮಗೆಲ್ಲ ಎಲ್ಲರ ಪರಿಚಯ ಇರುತ್ತೆ, ಅವರಿಗೆ ನಮ್ಮ ಪರಿಚಯ ಇರೋದು ಬಹಳ ಮುಖ್ಯ ಅಂತ. ಇಂದಿರಾ ಗಾಂಧಿ ನನ್ನನ್ನು ಎ ಯಂಗ್ ಮ್ಯಾನ್ ಅಂತ ಕರೀತಾ ಇದ್ರು. ಹೀಗೆ ಬಹುತೇಕ ರಾಜಕಾರಣಿಗಳನ್ನು ನಾನು ಸಂದರ್ಶನ ಮಾಡಿದ್ದೇನೆ, ಸಿನಿಮಾದವರು ಸಂದರ್ಶನ ಮಾಡಿದ್ದೇನೆ. ಈ ಸಾರ್ಥಕ್ಯದ ಕ್ಷಣ ಯಾಕೆ ಹೇಳ್ತೀನಿ ಅಂತಂದರೆ, ನಾನು ಯಾವುದೇ ಪ್ರದ ಪ್ರಶಸ್ತಿಯನ್ನು ತೆಗೆದುಕೊಳ್ಳೋದಕ್ಕೆ ಹೋದವನು ಅಲ್ಲವೇ ಅಲ್ಲ. ಜನರಲಿ ನಾನು ಡಿನೈ ಮಾಡ್ತೀನಿ, ದೂರ ಇರೋದು ಇಷ್ಟ. ಆದರೆ ಈ ಗಣೇಶ್ ಸ್ನೇಹ ಇದೆಯಲ್ಲ, ಅದು ಸುಮಾರು ನಲವತ್ತು ವರ್ಷದ ಸ್ನೇಹ. ಒಂದು ಜಯನಗರದ ಮೂಲೆಯಲ್ಲಿ ಅಲ್ಲಿ ಒಂದು ಕಾಫಿ ಕುಡ್ಕೊಂಡು ತಿಂಡಿ ತಿಂದ್ಕೊಂಡು ಇದ್ದಂಥದ್ದು. ಅವರ ಪ್ರೀತಿಯನ್ನು ಅಲ್ಲಗಳೆಯುವ ಶಕ್ತಿ ನನಗಿಲ್ಲ ಅಂತ. ಯಾಕೆಂದರೆ ಪ್ರೀತಿ ಅನ್ನೋದು ಭಾಳ ಭಾಳ ಮುಖ್ಯವಾದ್ದು. ಈ ಜನರ ಪ್ರೀತಿ ನನ್ನನ್ನು ಉಳಿಸಿದೆ. ಸಾವಿನ ಅಂಚಿಗೆ ಹೋಗಿ ಬಂದವರು ನಾನು. ಕನ್ನಡದಲ್ಲಿ ಹಲವಾರು ಚಾನಲ್ಗಳನ್ನು ಪ್ರಾರಂಭ ಮಾಡಿದ್ದೇನೆ, ಮತ್ತೆ ಮಾಡುವ ಹುಮ್ಮಸ್ಸು ಕೂಡ ಇದೆ. ಆದರೆ ಪತ್ರಿಕೋದ್ಯಮಕ್ಕೆ ಇವರೇನು ರಘು ಭಟ್ ಅವರು ಪ್ರಶಸ್ತಿ ಕೊಡ್ತಿದ್ದಾರೆ, ಭಾಳ ಮುಖ್ಯ ಅಂತ ಅನ್ಸೋದು ಕಾರಣ ಏನು ಅಂದರೆ, ಇವತ್ತು ಮಾಧ್ಯಮ ಒಂದು ಅಡ್ಡದಾರಿಯಲ್ಲಿದೆ ಅಂತ ನಂಬುದವರು ನಾನು. ನಾವೆಲ್ಲ ಪತ್ರಿಕೋದ್ಯಮ ಮಾಡುವ ಕಾಲದಲ್ಲಿ ನಮಗೆ ಹಿರಿಯರು ಕಲಿಸಿದ್ದು, ಪತ್ರಿಕೋದ್ಯಮಿಗಳಿಗೆ ಸಂಪರ್ಕ ಇರಬೇಕು, ಸಂಬಂಧ ಇರಕೂಡದು ಅಂತ. ಬಟ್ ಇವತ್ತು ಸಂಪರ್ಕ ಮತ್ತು ಸಂಬಂಧದ ನಡುವಿನ ವ್ಯತ್ಯಾಸ ಬದಲಾಗಿದೆ. ಪತ್ರಿಕೋದ್ಯಮ ಒಂದು ವ್ಯಾಪಾರದ ಮಾರಾಟದ ವಸ್ತುವಾಗಿ ಬದಲಾಗಿದೆ. ನಾನು ಯಾರನ್ನ ಬೈಬೇಕು ಅಂತ ಮೊದಲೇ ಡಿಸೈಡ್ ಮಾಡ್ತೀನಿ ಅಂತ. ಮಾಲಾಶ್ರೀ ಅವರು ಬೈಬೇಕು ಅಂದರೆ I will decide, ಅದಕ್ಕೆ ಬೇಕಾದ ಪರಿಕರಗಳನ್ನು ಹುಡುಕಿ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದು ರಾಜಕೀಯ ವರದಿಗಾರಿಕೆಯಿಂದ ಎಲ್ಲ ವರದಿಗಾರಿಕೆಯಲ್ಲೂ ಕೂಡ ಇಂಥ ವಾತಾವರಣ ಸೃಷ್ಟಿಯಾಗಿದೆ ಅಂತ. ಒಂದು ಸುದ್ದಿಯನ್ನು ಸ್ವೀಕರಿಸುವ ಬಗ್ಗೆ that is three steps. ಒಂದು selection of news, second is the treatment of the news, third win one is the presentation of the news. ಈ ಮೂರೂ ಹಂತದಲ್ಲಿ ನಾವು ಸೋಲ್ತಾ ಇದ್ದೀವಿ. ಇಂಥ ಸನ್ನಿವೇಶದಲ್ಲಿ ಪತ್ರಿಕೋದ್ಯಮಿಗಳಾದ ನಾವು ಆತ್ಮವಿಮರ್ಶೆಯನ್ನು ಮಾಡ್ಕೋಬೇಕು. ನನಗೆ ಭಾಳ ನನಗನ್ನಿಸ್ತು, ಇಷ್ಟೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರಲ್ಲ ಇವರು, ಇವರು ಹೋಗ್ಬಿಟ್ಟು ಒಂದು ಪತ್ರಿಕೋದ್ಯಮದ ತರಬೇತಿಗಳನ್ನು ಇನ್ನೊಂದನ್ನು ಹುಡುಗರಿಗೆ ಯಾಕೆ ಮಾಡಬಾರ್ದು ಜಿಲ್ಲಾ ಲೆವೆಲ್ಗಳಲ್ಲಿ? ಯಾವುದು ಸುದ್ದಿ ಯಾವುದು ಸುದ್ದಿ ಅಲ್ಲ, ಅದಕ್ಕೆ ಬೇಕಾದ ಮೌಲಿಕತೆ ಏನು, ಆ ಕೆಲಸವನ್ನು ಯಾಕೆ ರಘುಭಟ್ರಂಥವ್ರು ಮುಂದೆ ನಿಂತು ಯಾಕೆ ಮಾಡಬಾರ್ದು ಅನ್ನೋದು ನಾನು ಯೋಚನೆ ಮಾಡಿದೆ. ನನಗೆ ಬಂದಾಗ ಅನಿಸ್ತು, they have the strength. Ganesh ಅಂತವ್ರಿದ್ದಾರೆ. ನೀವು ಪತ್ರಿಕೋದ್ಯಮಕ್ಕೆ ಇರುವವರು ಮತ್ತೆ ಬರುವವರನ್ನ ಅವರನ್ನು ಸಿದ್ಧಗೊಳಿಸುವ ಮಾನಸಿಕವಾಗಿ ಮಾಡಬೇಕಾಗ. ಯಾಕಂದರೆ ಪತ್ರಿಕೋದ್ಯಮ ಅನ್ನೋದು ಕೇವಲ ಮಾರಾಟ ಅಲ್ಲ. ನಾವು ಮಾರಾಟ ಮಾಡಿದ್ರೆ ಬೇರೆ ವ್ಯವಹಾರ ಮಾಡ್ಬೋದು. ಅಂಥ ಒಂದು ಸನ್ನಿವೇಶದಲ್ಲಿ ಪತ್ರಿಕೋದ್ಯಮಗಳಿಗೆ ಪ್ರೋತ್ಸಾಹ ಕೊಡುವ ಕೆಲಸವನ್ನು ಮಾಡಿದ್ದಾರೆ. ನಾನು ಹಿಂಗೆ ಮಾತಾಡ್ತಾನೆ ಇರ್ತೀನಿ. ನನ್ನ ಕ ಕಷ್ಟ ಅಂದರೆ ನಾನು ಹಲವಾರು ಕಾಲೇಜುಗಳಲ್ಲಿ ಗೆಸ್ಟ್ ಲೆಕ್ಚರ್ ಆಗಿ ಹೋಗೋದ್ರಿಂದ ನಾವೆಲ್ಲ ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರ್ತೀವಿ, ಕೂತಿದ್ರೆ ಮಾತಾಡ್ತೀನಿ, ನಿಂತ್ಕೊಳ್ಳೋಕ್ಕಾಗಲ್ಲ. Anyway, I I am grateful to everybody, Raghubhat, Ganesh and all My friends. Malashri ಅವರು, ಅವ್ರ ಸಿನಿಮಾ ನೋಡಿ ನಾನು ಬೆಳೆದವನು. ನನಗೆ ಅವರ ಪಾತ್ರಗಳು ಬಹಳ ಇಷ್ಟ. ಅವರ ಪಕ್ಕದಲ್ಲಿ ಕುಳಿತುಕೊಂಡು ಪ್ರಶಸ್ತಿ ತಗೊಂಡಿದ್ದೇನೆ. I am grateful, I am thankful to you all. ನಮಸ್ಕಾರ.
ನಮಸ್ಕಾರ. ಒಂದೆರಡು ಮಾತಾಡಲೇಬೇಕು ಅಂತ ಅನ್ನಿಸ್ತು. ಒಂದು ದಿವಸ ಒಂದು ಕಾಲ್ ಬರುತ್ತೆ, ಫೋನ್ ಕಾಲ್, ರಘುಭಟ್ ಅವರದು. ನಮ್ಮ ಟಿ ಎನ್ ಐ ಟಿ ಫಂಕ್ಷನ್ಗೆ ಶಶಿಧರ್ ಭಟ್ ಬೇಕೇ ಬೇಕು, ಯಾವುದೇ ಕಾರಣಕ್ಕೂ ತಪ್ಪಿಸೋಂಗಿಲ್ಲ, ದಯವಿಟ್ಟು ಅವರದ ಫೋನ್ ಮಾಡಿ ಅಂತ. ಬಟ್ ನನಗೆ ತಿಳಿದ ಮಟ್ಟಿಗೆ ಅವರು ಆಸ್ಪತ್ರೆಯಲ್ಲಿ ಬೆಡ್ನಲ್ಲಿದ್ದಾರೆ, ಅವ್ರು ಹೇಗೆ ಬರ್ತಾರಂತ ನನಗೆ ಗೊತ್ತಿಲ್ಲ. ಟ್ರೈ ಮಾಡ್ತೀನಿ ಅಂತ ಹೇಳಿದೆ, ಟ್ರೈ ಮಾಡಿದೆ. ಮಾಡಿದ್ದಿರಲಿ ನಮ್ಮ ಮೇಡಮ್ ಶೀಲಾ ಭಟ್ ಅವರು ಫೋನ್ ಎತ್ತಿ ಸೊ ಮಾತಾಡಿಸಿದರು. ಅವರ ವಾಯ್ಸ್ ನೋಡಿದಾಗ ಗಟ್ಟಿದ್ದಾರೆ, ಖಂಡಿತ ಬರ್ತಾರೆ ಅಂತ ಅನ್ನಿಸ್ತು. ಬರ್ತೇನೆ ಗಣೇಶ್, ನೀವು ಕರೆದಿದ್ದೀರಲ್ಲ, ನಾನು ಬಂದೇ ಬರ್ತೇನೆ ಅಂತ ಹೇಳಿದರು. ಈಗ ನಮ್ಮ ಎದುರು ಇದ್ದಾರೆ. ಅವರಿಗೂ ಅವರಿಗೂ ನನಗೊಂದು ಸಣ್ಣ ಒಂದು ಎರಡು ಇನ್ಸಿಡೆಂಟ್ ಹೇಳಿಬಿಡ್ತೇನೆ. ಆ, ಬಾಲಚಂದರ್ ಅಂತ ಬಾಲಿ ಅವರು ಒಂದು ಸೂರ್ಯ ಪತ್ರಿಕೆ ಮಾಡಿದಾಗ ಅವರಿಗೆ ಶಶಿಧರ್ ಭಟ್ರವರ ಅಗತ್ಯ ಇತ್ತು. ಅವರು ಎಡಿಟರಾಗಿ ಅದನ್ನು ಮಾಡಬೇಕು ಅಂತ ನನ್ನ ಹತ್ರ ಹೇಳಿದರು. ನಮಗೆ ಶಶಿಧರ್ ಭಟ್ರು ಬೇಕೇ ಬೇಕು ಅಂತೇಳಿ. ಸೊ ನಾವು ಮೂವರು ಒಂದು ಕಡೆ ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಮ ಅವರು ಒಪ್ಕೊಂಡ್ರು. ಅವರಿಗೆ ಆ ಕಾಲದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಆ, ಸಂಭಾವನೆ ಅಂತ ಫಿಕ್ಸ್ ಆಯಿತು, ಸಂಬಳ. ಇದು ಒಂದು ಒಂದೊಂದು ಭಾಗ. ಇನ್ನೊಂದು ಭಾಗದಲ್ಲಿ ಇದ್ದಕ್ಕಿದ್ದಾಗೆ ಶಶಿಧರ್ ಭಟ್ ನನಗೆ ಫೋನ್ ಮಾಡಿದರು. ಫೋನ್ ಮಾಡಿಬಿಟ್ಟು, ಗಣೇಶ್ ಎಲ್ಲಿದ್ದೀರಿ, ಬನ್ನಿ ಬನ್ನಿ ಅಂತ ಹೇಳಿದರು. ಹೋದೆ. ಆ, ಸುದ್ದಿ ಟಿ ವಿ ಮಾಡ್ತಾಯಿದ್ದೀವಿ, ನೀವು ಅದು ಸಿನಿಮಾ ರಿಪೋರ್ಟಿಂಗ್ ನೋಡ್ಕೋಬೇಕು ಅಂತೇಳಿದರು. ಆಯ್ತು ಸರ್ ಅಂತ ಹೇಳಿದೆ. ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಿ ಅಂತ ಹೇಳಿದರು. ನಾನು ಹಿಂದೆ ಮುಂದೆ ನೋಡಿಕೊಂಡು ಒಂದು ಐವತ್ತು ಸಾವಿರ ಅಂತ ಹೇಳಿದೆ. ಅವರು ಅಲ್ಲೇ ಟೈಪ್ ಮಾಡಿ ಆರ್ಡ್ರ್ ನನಗೆ ಕೊಟ್ಟರು. ನಾನು ಅವರಿಗೆ ಕೊಡಿಸಿದ್ದು ಇಪ್ಪತ್ತೈದು ಸಾವಿರ, ಡಬಲ್ ಕೊಡಿಸಿದ್ದು ನನಗೆ ಐವತ್ತು ಸಾವಿರ. ಸೊ ನನ್ನ ಸಿನಿ ಜರ್ನಿಯಲ್ಲಿ ನಾನು ಹ- ಪಡೆದಂಥ ಅತ್ಯಂತ ಹೆಚ್ಚು ಸಂಬಳ ಅಂದರೆ ಐವತ್ತು ಸಾವಿರ ಸುದ್ದಿ ಟಿ ವಿಯಿಂದ, ಅದು ಶಶಿಧರ್ ಭಟ್ರಲ್ಲಿಂದ ಅಂತ ಘೋಷಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. Thank you.
Thank you Ganesh Kasaragod sir, thank you so much. Chandru sir, ಮೊದಲನೇದಾಗಿ ಶಶಿಧರ್ ಭಟ್ ಸರ್ ಪರವಾಗಿ, ನಮ್ಮ ಟಿ ಎನ್ ಐ ಟಿ ಪರವಾಗಿ, ಎಲ್ಲ ಮಾಧ್ಯಮ ಮಿತ್ರರ ಪರವಾಗಿ thank you so much. ನಿಮ್ಮ ಮಾತು ಸರ್.
T N I T media awards ಪ್ರಾರಂಭಿಸ ಏಳು ವರ್ಷಗಳಿಂದ ನಮ್ಮ ಸ್ನೇಹಿತರಂತ ರಘು ಭಟ್ ಅವ್ರು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಮಾಧ್ಯಮ ಸ್ನೇಹಿತರಿಗೆ ಏನಾದರೂ ಒಂದು ಕೊಡಬೇಕು ಅಂತ ಅಂದ್ಬಿಟ್ಟು ಅವ್ರ ಮನಸ್ಸಿನಲ್ಲಿ ಇದ್ದಿದ್ದರಿಂದ ಅವ್ರು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಮಾಧ್ಯಮ ಹಾಗೂ ಪತ್ರಿಕೋದ್ಯಮ ಈ ಸಮಾಜದ ಎರಡು ಕಣ್ಣುಗಳಿದ್ದಾಗೆ. ಮರಕ್ಕೆ ಬೇರೆಷ್ಟು ಮುಖ್ಯನೋ ಸಮಾಜಕ್ಕೆ ಪತ್ರಿಕೋದ್ಯಮ ಮಾಧ್ಯಮ ಅಷ್ಟೇ ಮುಖ್ಯ ಆಗಿದೆ. ಯಾಕಂದರೆ ಯಾರಾದರೂ ಒಂದು ಸ್ಟ್ರೈಕ್ ಆದರೆ, ಒಂದು ಎಲ್ಲಾದರೂ ಪ್ರವಾಹ ಸೃಷ್ಟಿ ಆದರೆ ಎಲ್ಲ ಅವ್ರವ್ರ ಮನೇಲಿ ಅವ್ರವ್ರ ಸೇಫ್ಟಿಯಾಗಿರ್ತಾರೆ. ಮ- ಮಾಧ್ಯಮದವರು ಎಲ್ಲಿ ಏನಾಗ್ತಾ ಇದೆ, ಸ್ಟ್ರೈಕ್ ಆದರೆ ಏನಾಗ್ತಾ ಇದೆ, ಕರೋನಾ ಬಂದರೆ ಏನಾಗ್ತಾ ಇದೆ, ಎಲ್ಲಿ ವ್ಯಾಕ್ಸಿನ್ ಇಲ್ಲ, ಎಲ್ಲಿ ಬೆಡ್ ಇಲ್ಲ, ಎಲ್ಲಿ ಹಾಸ್ಪಿಟಲಿಟಿ ಇಲ್ಲ, ಎಲ್ಲವನ್ನ ಅವರು ಅವ್ರ ಹೆಂಡತಿ ಮಕ್ಕಳನ್ನು ತೊರೆದು ಅಲ್ಲಿ ಹೋಗಿ ಕವರ್ ಮಾಡಿ ಆ ಪೇಜ್ಗಳನ್ನು ಅವರು ಮಾಧ್ಯಮದ ಮೂಲಕ ಜನರಿಗೆ ತಲುಪಿಸೋವಂಥ ಕೆಲಸ ಮಾಡ್ತಾರೆ. ದೇಶದಲ್ಲಿ ಸೈನಿಕರು ಇಪ್ಪತ್ನಾಲ್ಕು ಗಂಟೆ ಏನು ಕೆಲಸ ಮಾಡ್ತಾರೋ ಅದೇ ರೀತಿ ಮಾಧ್ಯಮದವರು ಕೂಡ ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಮಾಡ್ತಾರೆ. ಅವ್ರಿಗೆ ನನ್ನ ಕಡೆಯಿಂದ, ನಮ್ಮ ಸ್ನೇಹಿತರಾದ T N I T Raghavendra ಅವ್ರ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಇವತ್ತು ಯಾರ್ಯಾರು ಪ್ರಶಸ್ತಿಗಳನ್ನು ಸ್ವೀಕರಿಸ್ತಾ ಇದ್ದೀರಿ, ಅವರಲ್ಲೂ ನಾವು ಕೊಡ್ತಾ ಇರೋ ಪ್ರಶಸ್ತಿಗಿಂತ ಹೆಚ್ಚಿನ ಅರ್ಹರು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ನನ್ನ ಮಾತನಾಡಲು ಅವಕಾಶ ಮಾಡಿಕೊಡ್ತೀವಿ ಎಲ್ರಿಗೂ ಧನ್ಯವಾದಗಳು. Thank you.
Thank you so much sir. Malashri ma'am, first of all thank you so much for coming. ನಮ್ಮ ಮಾಧ್ಯಮ ಮಿತ್ರರನ್ನ ಗೌರವಿಸಿದ್ರಿ, ನಿಮ್ಮ ಮಾತು.
ಎಲ್ಲರಿಗೂ ನಮಸ್ಕಾರ. ಮೊದಲನಾಗಿ ಹೇಳಬೇಕು ಅಂದರೆ, ನಾನು ಈ ಸ್ಟೇಜ್ ಮೇಲೆ ಮಾಲಾಶ್ರೀಯಾಗಿ ನಿಂತ್ಕೊಳ್ಳೋದು ರಾಜ್ಕುಮಾರ್ ಅವರಾಗಲಿ, ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಇಲ್ಲ ಎಲ್ಲ ಕಲಾಭಿಮಾನಿಗಳಾಗಲಿ, ಅದೆಲ್ಲರಿಗಿಂತ ಹೆಚ್ಚಾಗಿ ಮೀಡಿಯಾ. ಸೊ ಮೀಡಿಯಾ ನಮಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ, ಅವರು ಸಪೋರ್ಟಿಂದಲೇ ಈಗ ನಾವು ಪ್ರತಿಯೊಂದು ಮನೆ ಮನೆಗೂ ಮೂಲೆ ಮೂಲೆ ಮನೆಗೂ ಸೇರಬೇಕು ಅಂದರೆ it's only media. ಎಲ್ಲರೂ ಕೇಳ್ತಾರೆ, ಒಂದು ಬ್ಯಾಕ್ ಬೋನ್ ಮದರ್ ಫಾದರ್ ಅಂತ ಹೇಳಿದರೆ ಫಾರ್ ಪ್ರತಿಯೊಂದು ಇಂಡಸ್ಟ್ರಿಗೆ backbone is media. So media is there, everything is there. Media is there, everybody seen everywhere, that is for sure. ಅಂಥ ಒಂದು ಮೀಡಿಯಾ ಅವ್ರಿಗೆ, ಅಂಥ ಒಂದು ರಿಪೋರ್ಟರ್ಸ್ಗೆ, ಅಂಥ ಒಂದು ಹೀರೋಸ್ಗೆ ನನ್ನ ಕೈಯಿಂದ ಅವಾರ್ಡ್ ಕೊಟ್ಟಿರೋದು ನಂಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. Thank you so much Mister Raghu Bhat ಅವ್ರಿಗೆ, and thank you so much for T N I T film awards ಅವ್ರಿಗೆ. And I am really really proud and I am really so happy. And congratulations to each and everybody here. I won't say winners, each and everybody is a winner. That's it. Thank you.
That's so sweet ma'am, thank you so much for your kind words. ಇದೀಗ ನಮ್ಮ ಮೂವರು ಮುಖ್ಯ ಅತಿಥಿಗಳನ್ನು, yes Aradhana please, two lines please.
ಎಲ್ಲರಿಗೂ ನಮಸ್ಕಾರ. ಆ, ಮೊದಲನೇದಾಗಿ thank you so much for all that you do to all of our media persons. ಏನೇ ಕಂಡೀಷನ್ಸ್ ಆದರೂ ನಮಗೆ ನ್ಯೂಸ್ ರೀಚ್ ಮಾಡೋ ಹಂಗೆ ಮಾಡ್ತೀರಾ. ಆ್ಯಂಡ್ ಆ್ಯಸ್ ಮಾಮ್ ಸೆಡ್, ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ನೀವೇ ಬ್ಯಾಕ್ ಬೋನ್. ನಾವು ಯಾರು, ನಾವೇನು ಅಂತ ನಿಮ್ಮಿಂದಾನೇ ಎಲ್ಲರಿಗೂ ಗೊತ್ತಾಗುತ್ತೆ. We are seen through you. And ಅಪ್ಪ ಅಮ್ಮ ಅವರಿಗೆ ನೀವೆಷ್ಟು ಪ್ರೀತಿ, ಬೆಂಬಲ, ಆಶೀರ್ವಾದ ತೋರಿಸಿದಾರ, ಅದೇ ಹಾಗೆ ನನಗೂ ಸ್ವಲ್ಪ ತೋರಿಸಿ. Thank you so much for all that you do. Congratulations to all the winners.
Thank you, thank you so much. ಇದೀಗ ಟಿ ಎನ್ ಐ ಟಿ ಇದರ ಸಿಇಒ ಆಗಿರುವಂತಹ ರಘು ಭಟ್ ಅವರು, ಅದೇ ರೀತಿಯಾಗಿ ಶ್ರೀಮತಿ ಸುಗುಣ ರಘು ಭಟ್ ಅವರು ನಮ್ಮ ಮೂವರು ಮುಖ್ಯ ಅತಿಥಿಗಳನ್ನು ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ದಯವಿಟ್ಟು ಬರಬೇಕು. ದಯಮಾಡಿ ಜೋರಾದ ಚಪ್ಪಾಳೆ ಬರಲಿ ನಮ್ಮ ಪ್ರೀತಿಯ ಕನಸಿನ ರಾಣಿ, ಆಕ್ಷನ್ ಕ್ವೀನ್ ಮಾಲಾಶ್ರೀ ಮ್ಯಾಮ್ ಅವರಿಗೆ. Thank you so much for joining us, ma'am. ಅದೇ ರೀತಿಯಾಗಿ ಆರಾಧನಾ ಅವರನ್ನು ಕೂಡ ಗೌರವಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ಚಂದ್ರು ಸರ್ ಅವರನ್ನು ಕೂಡ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. Thank you once again, thank you so much. Thank you, ma'am, thank you. ಮುಂದಿನ ಪ್ರಶಸ್ತಿಯನ್ನ ನೀಡೋದಕ್ಕೆ ವೇದಿಕೆ ಮೇಲೆ ಬರಮಾಡಿಕೊಳ್ತಾ ಇದ್ದೀನಿ.